ಧಾರವಾಡ ನಗರದಲ್ಲಿ ರೈತ ಸೇನಾ ಕರ್ನಾಟಕ ವತಿಯಿಂದ ಪ್ರತಿಭಟನೆ ನಡೆದಿದೆ. ಹುಬ್ಬಳ್ಳಿ ತಾಲೂಕಿನ ಬಾಹಟ್ಟಿ ಗ್ರಾಮದಲ್ಲಿರುವ ಸರ್ಕಾರದ ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿ ಖರೀದಿಸಿದ್ದ ಹೆಸರು ಕಾಳುಗಳನ್ನು ಒಂದು ತಿಂಗಳ ಬಳಿಕ ಮತ್ತೆ ಗ್ರಾಮಕ್ಕೆ ಹಿಂದಿರುಗಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಕ್ಯೂ ಆರ್ ಕೋಡ್ ದಾಖಲಿಸಿ ನರಗುಂದದ ಗೋದಾಮಿಗೆ ರವಾನೆ ಮಾಡಿದ್ದು, ಸುಮಾರು ಹದಿನಾರು ನೂರು ಚೀಲಗಳ ಹೆಸರು ಕಾಳುಗಳನ್ನು ಮೂರು ಲಾರಿಗಳಲ್ಲಿ ಮರುಕಳಿಸಲಾಗಿದೆ. ಇದರಿಂದ ಈಗಾಗಲೇ ಸರಕು ಒಪ್ಪಿಸಿದ ರೈತರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಖರೀದಿಸಿದ ತಕ್ಷಣವೇ ರೈತರಿಗೆ ಪಾವತಿ ಮಾಡಬೇಕು ಎಂದು ಜಿಲ್ಲಾ ಅಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ರೈತರು ಒತ್ತಾಯಿಸಿದ್ದಾರೆ.
ಈಗ ಏನಾಗಿದೆ ಅಂತಂತಂದರೆ, ರೈತರ ಉದ್ಧಾರಕ್ಕಾಗಿ ಅಂತಂತಂತೇಳಿ ಸರ್ಕಾರದವರು ಬೆಂಬಲ ಬೆಲೆಯಲ್ಲಿ ಖರೀದಿ ಕೇಂದ್ರಗಳನ್ನು ಓಪನ್ ಮಾಡ್ತಾರೆ. ಆದರೆ ಒಂದಿಷ್ಟು ಸಣ್ಣ ಮಟ್ಟದ ಅಧಿಕಾರಿಗಳಿಂದ ಯಾವ ರೀತಿ ಎಡವಟ್ಟು ಆಗ್ತಾ ಇದೆ, ಆಮೇಲೆ ರೈತರಿಂದ ಯಾವ ರೀತಿ ಒಂದು ಸಮಸ್ಯೆ ಕೀಡಾಗ್ತಾ ಇದ್ದಾರೆ ಅನ್ನೋದು ಒಂದು ನಿದರ್ಶನ ನೀವು ತಮ್ಮ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಏನಪ್ಪ ಅಂತಂದರೆ, ನಮ್ಮ ಬ್ಯಾಹಟ್ಟಿ ಖರೀದಿ ಕೇಂದ್ರದಲ್ಲಿ, ಸರ್ಕಾರದ ಖರೀದಿ ಕೇಂದ್ರದಲ್ಲಿ ಡಿಸೆಂಬರ್ ಇಪ್ಪತ್ತ್ಮೂರರಂತಂದು ಹದಿನಾರು ನೂರ ಪಾಕೆಟ್ಗಳನ್ನು ಅವರು ಖರೀದಿ ಮಾಡ್ಕೊತಾರೆ. ಖರೀದಿ ಯಾವ ರೀತಿ ಮಾಡಿದ್ದಾರೆ, ಏನು ಸರ್ಕಾರದ ನಿಯಮಾನುಸಾರ ಯಾವ ರೀತಿ ಮಾಡಬೇಕು, ಅದರದ ಎಫ್ ಎ ಕ್ಯೂ ಗುಣಮಟ್ಟ ಹೇಗಿರಬೇಕು, ಆಮೇಲೆ ಅದರ ಕಟ್ಟಳೆಗಳನ್ನು ಎಲ್ಲವನ್ನು ಪಾಲಿಸಿ ಅವರುಗಳನ್ನು ಅವ್ರದ್ದು ಅವತ್ತಿನ ದಿವಸ ಡಿಸೆಂಬರ್ ಇಪ್ಪತ್ತ್ಮೂರರಂದು ಖರೀದಿ ಮಾಡ್ಕೊತಾರೆ. ಎಫ್ ಎ ಕ್ಯೂ ಗುಣಮಟ್ಟನೂ ಸರಿ ಇದೆ, ಆಮೇಲೆ ಮಾಯ್ಚರು ಕೂಡ ಅದು ತಮಗೆ ಎಷ್ಟು ತಕ್ಕ ಮಟ್ಟಿಗೆ ಮೈಸೂರು ಬೇಕೋ ಅಷ್ಟು ಮೈಸೂರು ಕೂಡ ಇದ್ದಿದ್ದನ್ನು ತೊಗೊಂಡಿದ್ದಾರೆ. ಅವನ್ನೆಲ್ಲನೂ ಇದನ್ನು ಮಾಡಿಕೊಂಡು ಪಾಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಕ್ಯೂ ಆರ್ ಕೋಡ್ ಹಾಕಿ ಅವನ್ನ ಏನು ಚ ಪ್ಯಾ ಐವತ್ತು ಕೆ ಜಿ ಚೀಲಗಳನ್ನ ಪ್ಯಾಕ್ ಮಾಡಿ ನರಗುಂದ ಕ ಇದಕ್ಕೆ ಕಳಿಸ್ತಾರೆ, ಗುಡೌನಕ್ಕೆ. ಗುಡೌನಕ್ಕೆ ಕಳಿಸಿ ಒಂದು ತಿಂಗಳ ನಂತರ ಮತ್ತು ವಾಪಸ್ ಕಳಿಸ್ತಾರೆ. ಏನಂತಂತೇಳಿ, ಇಲ್ಲ ನೀವು ಕೊಟ್ಟಂಥ ಹೆಸರು ಕಾಳುಗಳು ಸರಿ ಇಲ್ಲ ಅಂತಂತಂತೇಳಿ. ಅಂದ್ರೆ ಇದರ ಅರ್ಥ ಏನು, ಒಂದು ಕಾ ಒಂದು ತಿಂಗಳ ನಂತರ ಬರ್ತಾವಪ್ಪ ಅಂತಂದ್ರೆ ಒಂದು ತಿಂಗಳ ಮಟ್ಟ ಇವರು ಸರಿಯಾಗಿ ಅಲ್ಲಿ ಅದನ್ನು ಸಂಸ್ಕರಣೆ ಮಾಡಿಲ್ಲ. ಸರಿಯಾಗಿ ಸಂಸ್ಕರಣೆ ಮಾಡಲಾರ್ದಕ್ಕಾಗಿ ಅವರು ತಮ್ಮ ಮೇಲೆ ಇರ್ತಕ್ಕಂಥ ತಪ್ಪನ್ನು ರೈತರ ಮೇಲೆ ಹಾಕ್ತಾ ಇದ್ದಾರೆ. ರೈತರ ಮೇಲೆ ಹಾಕಿ ಅವ್ರನ್ನ ಏನು ಮಾಡಿದ್ರೆ ಹದಿನಾರು ನೂರು ಪಾಕೆಟನ್ನು ಮೂರು ಲೋಡ್ ಮುಖಾಂತರ ಅವನ ಬ್ಯಾಟಿ ಖರೀದಿ ಕೇಂದ್ರಕ್ಕೆ ವಾಪಸ್ ಕಳಿಸಿದ್ದಾರೆ. ಈಗ ನಾವು ಅವ್ರ ಅವರು ಈಗ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಅದ್ರ ಬಗ್ಗೆ ಏನು ಕ್ರಮ ತಗೊಳ್ತಾರೋ ನಾವು ಕಾದು ನೋಡ್ಬೇಕಾಗ್ತದೆ. ಒಂದ್ ವೇಳೆ ಇವರು ಮಾಡದೆ ಹೋದರೆ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡಲೇಬೇಕಾಗ್ತದೆ. ನನ್ನ ಹೆಸರು ರೈತ ಸೇನಾ ಕರ್ನಾಟಕದ ರಾಜ್ಯ ವಕ್ತಾರ ಗುರು ರಾಯನಗೌಡ್ರ ಅಂತ ಹೇಳಿ.
ಈಗಾಗಲೇ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಏನೊಂದು ಸರ್ಕಾರದ ಆದೇಶದ ಪ್ರಕಾರ ಖರೀದಿ ಕೇಂದ್ರದಲ್ಲಿ ಸುಮಾರು ಹದಿನಾರು ನೂರು ಹೆಸರು ಕಾಳನ್ನು ಕ್ಯೂ ಎ ಪ್ರಕಾರ ಖರೀದಿ ಮಾಡಿಕೊಂಡು ಅವನ್ನ ಗೋಡೌನಿಗೆ ಕಳಿಸಿದಾಗ ಇವತ್ತು ಹದಿನಾಲ್ಕನೇ ತಾರೀಕಿನಂದು ಜನವರಿ ಹದಿನಾಲ್ಕರಂದು ಮತ್ತೆ ಪರತ್ ಬ್ಯಾಟಿ ಖರೀದಿ ಕೇಂದ್ರಕ್ಕೆ ಬಂದು ಸರಿ ಇಲ್ಲ ಅಂತ ಹೇಳೋದು ಇದು ಸರಿಯಲ್ಲ. ಯಾವಾಗಲೂ ರೈತರ ಕಣ್ಣೀರನ್ನ ಒರೆಸುವಂಥ ಸರ್ಕಾರಗಳ ಕೆಲಸ ಮಾಡಬೇಕು. ಮತ್ತು ಇದೇನು ಅಧಿಕಾರಿಗಳೇನು ಹಳ್ಳಿ ತಂದಾರಲ್ಲ ಅವ್ರ ಮೇಲೆ ಯೋಗ್ಯ ಕ್ರಮ ತಗೋಬೇಕು. ಇಲ್ಲ ಅಂತಂದ್ರೆ ನಾವು ಈ ಗ ರೈತರಿಗೆ ಏನು ಬರಬೇಕಾದ ಹಣವನ್ನು ಸರ್ಕಾರ ಕೂಡಲೇ ಪಾವತಿಸಬೇಕು ಮತ್ತು ಇವನ್ನ ಕಾಳನ್ನು ತಾವು ಸರ್ಕಾರಕ್ಕೆ ತಗೊಳ್ಬೇಕು. ಇಲ್ಲದೇ ಹೋದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ಈ ಒಂದು ಟಿ ವಿ ಮುಖಾಂತರ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ. ನನ್ನ ಹೆಸರು ಮಲ್ಲಣ್ಣ ಆಲೇಕರ್ ಅಂತೇಳಿ, ರೈತ ಸೇನಾ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ.
ನಾವು ಬೆಹಟಿ ರೈತರು, ವಿರೂಪಾಕ್ಷಪ್ಪ ನಿಂಗಪ್ಪ ಮೊರಬ್ ಅಂತೇಳಿ. ನಮ್ಮ ಇಪ್ಪತ್ತರಿಂದನೂ ತೂಕ ಮಾಡ್ಕೊಂಡ್ರೆ ಇಪ್ಪತ್ತ್ಮೂರು ಕಡೆದ್ದು ಅವ್ರು ತೂಕ ಮಾಡಿದ್ದು. ಇಪ್ಪತ್ತ್ಮೂರರಿಂದ ಸುಮಾರು ಹದಿನಾರು ಹದಿನೇಳು ನೂರು ಪ್ಯಾಕೆಟ್ ಅವನ್ನ ನಾವು ತೂಕ ಮಾಡಿದಿಂದ ನಮ್ಮ ಜವಾಬ್ದಾರಿ ಮುಗೀತಿ. ಮುಂದೆ ಸರ್ಕಾರ ಅದ್ರ ಬಗ್ಗೆ ಏನು ಕ ಕ್ರಮ ತೊಗೋಬೇಕು, ಅಧಿಕಾರಿಗಳು ಏನು ತೊಗೋಬೇಕೋ ತೊಗೋಬೇಕು. ಈಗ ನಿಮ್ಮ ಮಾಲ್ ಎಡ ಐತಿ ವಾಪಸ್ ಒಯ್ರಿ ಅಂದ್ರೆ ಆ ಮಾಲು ನಮ್ದು ಹೌದು ಅಲ್ಲೋ ನಮ್ಗೆ ಸಂಶಯ ಆಗೈತಿ ಸರ್. ನಾವು ಖರೀದಿ ಕೇಂದ್ರದ ನಿಯಮದ ಪ್ರಕಾರನ ನಡ್ಕೊಂಡೇವು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳೇವಿ. ಈಗ ನಮ್ಮ ಮಾಲ್ ಎಡ ಐತೆ ಅಂದ್ರೆ ನಮ್ಗೆ ಅದ್ರ ಕಡೆ ಹೊಳ್ಳಿ ನೋಡೋಕೆ ಮನಸ್ಸಿಲ್ಲ. ನಾವು ಸರ್ಕಾರಕ್ಕೆ ಒತ್ತಡ ಹಾಕ್ತೇವೆ, ನಮ್ಮ ರೊಕ್ಕ ಜಮಾ ಆಗ್ಬೇಕು. ಈಗ ಮೊದಲು ಹೊಡೆದವರು ಜಮಾ ಆಗ್ಯಾವ, ನಮ್ಗೆ ಇನ್ನೂ ರೊಕ್ಕ ಬಂದಿಲ್ಲ. ಅಕಸ್ಮಾತ್ ನಮ್ಮ ರೊಕ್ಕ ಜಮಾ ಆಗದೆ ಇದ್ರೆ ನಾವು ರೈತರ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಸಂದರ್ಭ ಬರ್ತೈತಿ. ದಯವಿಟ್ಟು ಸರ್ಕಾರ ಈ ರೈತರ ಕೂಗು ಕೇಳಿ ತಕ್ಷಣ ರೊಕ್ಕ ಬಿಡುಗಡೆ ಮಾಡಿಸ್ಬೇಕಂತ ಎಲ್ಲ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ.
Kranti Samachar T V, Dharwad.